Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿ ಬ್ಲಾಸ್ಟಿಗೂ ಫರೀದಾಬಾದ್ಗೂ ಲಿಂಕು ಬಹುತೇಕ ಖಚಿತ ಅಂತ ಹೇಳ್ತಿದ್ದಾರೆ. ಫರೀದಾಬಾದ್ನ ಬದರ್ಪುರ್ ಗಡಿಯಿಂದ ಬಂದಿದ್ದಂಥ ಕಾರಿದು. ನಿನ್ನೆ ಬೆಳಗ್ಗೆ ಫರೀದಾಬಾದ್ನಲ್ಲಿ ಎರಡು ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟಕ ವಶಕ್ಕೆ ಪಡ್ಕೊಂಡಿದ್ರು. ಫರೀದಾಬಾದ್ನಲ್ಲಿ ಅರೆಸ್ಟ್ ಆಗಿದ್ದ ಕಾಶ್ಮೀರ ಮೂಲದ ಇಬ್ಬರು ವೈದ್ಯರು. ಬಂಧಿತರಾದ ಇಬ್ಬರ ಜೊತೆ ನಂಟಿದ್ದ ಉಮರ್ನಿಂದ ಈ ಸ್ಫೋಟ ಆಗಿರಬಹುದಾದ ಅನುಮಾನ. ಡಾಕ್ಟರ್ ಮುಜಾಮಿಲ್ ಮತ್ತು ಡಾಕ್ಟರ್ ಆದಿಲ್ ಜೊತೆ ಸಂಪರ್ಕದಲ್ಲಿದ್ದಂಥ ಉಮರ್. ಕೃತ್ಯದ ಹಿಂದೆ ಜೈಷೆ ಮೊಹಮ್ಮದ್ ಸಂಘಟನೆಯ ಕೈವಾಡದ ಶಂಕೆ ಕೂಡ ಇದೆ. ಫರೀದಾಬಾದ್ನಲ್ಲಿ ಬಂಧಿತರಾದ ಇಬ್ಬರ ವೈದ್ಯರ ಮೇಲೆ ಶಂಕೆ ಇದೆ. ಬಂಧಿತ ಇಬ್ಬರು ವೈದ್ಯರು ಸ್ಫೋಟದ ಹಿಂದಿರುವ ಬಗ್ಗೆ ಅನುಮಾನವನ್ನ ಸದ್ಯಕ್ಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಸ್ಫೋಟದಲ್ಲಿ ಉಮರ್ ಮೃತಪಟ್ಟ ಬಗ್ಗೆ ಭದ್ರತಾ ಪಡೆಗಳಿಗೆ ಅನುಮಾನ ಇದೆ. ಈಗೇನು ಶಂಕಿತ ಶಂಕಿತ ಅಂತ ಏನ್ ಹೇಳ್ತಾ ಇದ್ದಾರೆ, ಕಾರ್ನಲ್ಲಿ ಈತ ಇದ್ದ ಅಂತ, ಆತನೂ ಕೂಡ ಈ ಸ್ಫೋಟದಲ್ಲಿ ಮೃತಪಟ್ಟಿರಬಹುದಾದ ಸಾಧ್ಯತೆ, ಅನುಮಾನ. ಆತ್ಮಾಹುತಿ ದಾಳಿ ಅಲ್ವಾ, ಹಾಗಾಗಿ ಈಗಾಗ್ಲೇನೆ ಅವರ ತಾಯಿ ಮತ್ತು ಸಹೋದರರನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ, ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬೆಳಗ್ಗೆ ಅಂದ್ರೆ ಈ ಸ್ಫೋಟಕ್ಕೆ ಮುಂಚೆ ಬೆಳಗ್ಗೆ ಸಂಭವಿಸಿತ್ತಲ್ಲ ಒಂದು ಘಟನೆ, ಎಂಟು ಉಗ್ರರ ಬಂಧನ, ಅದರಲ್ಲಿ ಬಂಧನನಾಗಿದ್ದ ಮೂರು ಡಾಕ್ಟರ್ಗಳು ಆದಿಲ್, ಮುಜಾಮಿಲ್, ಶಹೀನ್ ಇವ್ರುಗಳಿಗೂ ಮತ್ತು ಈ ಕಾರ್ನಲ್ಲಿ ಇದ್ದಂಥವನಿಗೂ ಸಂಬಂಧ ಇದೆ, ಈ ಕೃತ್ಯ ಆಗಿರೋದು ಇವನಿಂದಾನೇ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಆಂಗಲಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಮತ್ತು ಈಗ ಆಲ್ರೆಡಿ ಬಂಧಿಸಿರುವಂಥ ಆದಿಲ್ ಮತ್ತು ಮುಜಾಮಿಲ್ ಈ ಇವ್ರುಗಳನ್ನ ಮತ್ತಷ್ಟು ತನಿಖೆಗೆ ಒಳಪಡಿಸಲಾಗಿದೆ. ಇವ್ರಿಗೂ ಈ ಸ್ಫೋಟಕ್ಕೂ ಏನ್ ಸಂಬಂಧ, ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು ಅಥವಾ ಏನ್ ಕತೆ, ಇನ್ನು ಎಲ್ಲೆಲ್ಲಿ ಏನೇನು ಸ್ಕೆಚ್ ಹಾಕೊಂಡಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇವರ ಬಳಿ ವಶಪಡಿಸ್ಕೊಂಡಿದ್ದು ಒಟ್ಟು ಮುನ್ನೂರ ಅರವತ್ತು ಕೆ ಜಿಯಷ್ಟು ತೀವ್ರ ದಹನಶೀಲ ಪದಾರ್ಥ ಅಮೋನಿಯಂ ನೈಟ್ರೇಟ್, ಮೂರು ಮ್ಯಾಗಜಿನ್, ಎಂಬತ್ಮೂರು ಜೀವಂತ ಗುಂಡುಗಳು, ಎಂಟು ಸುತ್ತು ಗುಂಡುಗಳಿದ್ದ ಪಿಸ್ತೂಲು, ಗುಂಡು ಖಾಲಿಯಾಗಿದ್ದ ಎರಡು ಕಾರ್ಟ್ರಿಡ್ಜ್, ಎರಡು ಹೆಚ್ಚುವರಿ ಮ್ಯಾಗಜಿನ್, ಸ್ಫೋಟಕ ವಸ್ತು ತುಂಬಿದ್ದ ಹನ್ನೆರಡು ಸೂಟ್ಕೇಸು, ಇಪ್ಪತ್ತು ಟೈಮರು, ನಾಲ್ಕು ಬ್ಯಾಟ್ರಿ, ರಿಮೋಟು, ಐದು ಕೆ ಜಿ ಹೆವಿ ಮೆಟಲ್ಲು, ಒಂದು ವಾಕಿಟಾಕಿ ಇಷ್ಟನ್ನು ವಶಕ್ಕೆ ಪಡಿಸ್ಕೊಂಡಿದ್ರು. ಇದನ್ನೆಲ್ಲ ಏನಕ್ಕೆ ಇಟ್ಕೊಂಡು ಕೂತಿದ್ರು, ಎಲ್ಲಿ ಉಗ್ರ ಕೃತ್ಯ ಮಾಡಬೇಕು ಅಂತ ಅನ್ಕೊಂಡಿದ್ರು, ಏನು ಸ್ಕೆಚ್ ಹಾಕೊಂಡಿದ್ರು, ಇದು ಇಂಪಾರ್ಟೆಂಟ್ ಆಗತ್ತೆ. ಹಾಗಾಗಿ ಇವ್ರುಗಳಿಗೂ ಈಗ ದೆಹಲಿಯಲ್ಲಿ ಸಂಭವಿಸಿರುವಂಥ ಈ ಸ್ಫೋಟಕ್ಕೂ ಸಂಬಂಧ ಇದೆಯಾ, ಇವ್ರುಗಳೇ ಮಾಡಿಸಿರೋದಾ, ಇವರಿಂದನೇ ಆಗಿರೋದಾ ಅನುಮಾನ. ಹಾಗಾಗಿ ವಶಕ್ಕೆ ಪಡ್ಕೊಂಡಿದ್ದಾರಲ್ಲ ನಿನ್ನೆ ಬೆಳಗ್ಗೆನೆ ಆದಿಲ್ ಮತ್ತು ಮುಜಾಮಿಲ್ ಮತ್ತು ಶಹೀನ್ ಇವ್ರುಗಳನ್ನ ಮತ್ತಷ್ಟು ವಿಚಾರಣೆಗೆ ಒಳಪಡಿಸ್ತಾರೆ ಇವಾಗ. ಹಾಗೆ ಆ ಕಾರಿನಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಇದ್ದಾನಲ್ಲ ಶಂಕಿತ, ಆತನಿಗೂ ಮತ್ತು ಇವ್ರುಗಳಿಗೂ ಏನ್ ಸಂಬಂಧ ಅನ್ನೋದು ಕೂಡ ಗೊತ್ತಾಗ್ಬೇಕಾಗತ್ತೆ. ಯಾಕೆ ಈ ಥರ ಮಾಡಿದ್ದು, ಏನು ಎತ್ತ ಅಂತ ಇವ್ರ ಪ್ಲಾನ್ ಏನಿತ್ತು ಎಕ್ಸಾಕ್ಟ್ ಆಗಿ, ಅದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಈಗಾಗಲೇ ದೇಶದಾದ್ಯಂತ ಎಚ್ಚರವನ್ನು ಕೂಡ ವಹಿಸಲಾಗಿದೆ.
ಯಾವುದೇ ಕಾರಣಕ್ಕೂ ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು. ಆ ಕಾರಣಕ್ಕಾಗಿ ಐತಿಹಾಸಿಕ ಪ್ರದೇಶಗಳು, ದೇವಸ್ಥಾನಗಳು, ಹಾಗೇನೆ ಪ್ರವಾಸಿ ತಾಣಗಳು, ಇವುಗಳೆಲ್ಲದ್ರ ಮೇಲೆಯೂ ಕೂಡ ಮತ್ತು ಸರ್ಕಾರಿ ಕಚೇರಿಗಳು, ದೊಡ್ಡ ದೊಡ್ಡ ಸರ್ಕಾರಿ ಕಚೇರಿಗಳು, ಇವುಗಳೆಲ್ಲದ್ರ ಮೇಲೆ ನಿಗಾ ಇಡಲಾಗಿದೆ. ಯಾಕಂದ್ರೆ ಮೊದಲೇ ಬಂಧಿತರಾದವರು ಒಂದು ಉಗ್ರ ಕೃತ್ಯಕ್ಕೆ ಅಂತಾನೆ ಸ್ಕೆಚ್ ಹಾಕೊಂಡಿದ್ರು ಅನ್ನೋದಂತೂ ಗೊತ್ತಾಗತ್ತೆ. ಅವ್ರು ತಯಾರಾಗಿದ್ದಿದ್ದೇ ಈ ಥರದೊಂದು ಉಗ್ರ ಚಟುವಟಿಕೆಯನ್ನ ಮಾಡಬೇಕು ಅಂತ. ಯಾವಾಗ ಅದು ವಿಫಲ ಆಗುತ್ತೋ ಅದಾದ ನಂತರ ರೊಚ್ಚಿಗೆದ್ದು ಸಿಟ್ಟಿಗೆದ್ದು ಈ I twenty ಕಾರ್ನ ಸ್ಫೋಟ ಸಂಭವಿಸಿರಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿಯೇ ಫರೀದಾಬಾದ್ಗೂ ಈ ದೆಹಲಿಯ ನಿಗೂಢ ಸ್ಫೋಟಕ್ಕೂ ಒಂದಕ್ಕೊಂದು ಸಂಬಂಧ ಇರಬಹುದು ಅನ್ನೋ ಅನುಮಾನ. ಈ ಅನುಮಾನವನ್ನ ತನಿಖಾ ಸಂಸ್ಥೆ.